Hi ನಮಸ್ಕಾರ ವೀಕ್ಷಕರೇ, ಇವತ್ತು ಈ ನಮ್ಮ ಪ್ರಪಂಚದಲ್ಲಿ ಸಾಕಷ್ಟು ಶ್ರೀಮಂತ ಜನರು ಇದ್ದಾರೆ. ಅದರಲ್ಲಿ ಒಂದಿಷ್ಟು ಜನರು ತನ್ನ ದಿನನಿತ್ಯದ ಜೀವನವನ್ನು ತುಂಬ ಕಡಿಮೆ ಖರ್ಚಿನಲ್ಲಿ ಮುಗಿಸಿ ತುಂಬ ಶ್ರೀಮಂತರಾಗಿದ್ದಾರೆ. ಆದರೆ ಒಂದಿಷ್ಟು ಶ್ರೀಮಂತರು ತನ್ನ ದಿನನಿತ್ಯದ ಜೀವನದಲ್ಲಿ ಐಷಾರಾಮಿ ಜೀವನವನ್ನು ದಿನಕ್ಕೆ ಸಾವಿರಾರು ಕೋಟಿಗಳು ಆಗುವಷ್ಟು ಖರ್ಚು ಮಾಡುತ್ತಾರೆ. ಅದರಲ್ಲೂ ನಿಮಗೆಲ್ಲ ಗೊತ್ತಿರಬಹುದು, ಫೋರ್ಬ್ಸ್ ಲಿಸ್ಟಿನಲ್ಲಿ ಪ್ರಪಂಚದ ಅತಿ ಹೆಚ್ಚು ಶ್ರೀಮಂತ ಜನರು ಸಾಕಷ್ಟು ಇದ್ದಾರೆ. ಇದರಲ್ಲಿ ಕೇವಲ ಟಾಪ್ ಟೆನ್ ಶ್ರೀಮಂತ ಜನರ ನೆಟ್ವರ್ತ್ ಅನ್ನು ಒಟ್ಟುಗೂಡಿಸಿದರೆ ಈತ ಒಬ್ಬನದೇ ಸಂಪತ್ತು ಇರುವಂಥದ್ದು. ಅವರೇ ಸೌದಿ ಕಿಂಗ್ ಆಗಿರುವಂತಹ ಸಲ್ಮಾನ್ ಬಿನ್ ಅಬ್ದುಲ್ ಅಜೀಜ್. ಹೌದು ವೀಕ್ಷಕರೇ, ಈತನು ಮಾಡುವಂತಹ ಐಷಾರಾಮಿ ಜೀವನ ನೋಡಿದರೆ ಒಂದು ಸಾರಿ ಶಾಕ್ ಆಗ್ತೀರಾ. ಅದರಲ್ಲೂ ಇವರು ಕುಡಿಯುವಂತಹ ಟೀ ಲೋಹದಿಂದ ಹಿಡಿದು ಇವರು ಉಪಯೋಗಿಸುವಂತಹ ಪ್ರೈವೇಟ್ ವಿಮಾನವೂ ಸಹ ಬರೀ ಚಿನ್ನ ವಜ್ರಗಳಿಂದ ಮಾಡಲ್ಪಟ್ಟಿರುವಂಥದ್ದು. ಹಾಗಾದರೆ ಈ ಸೌದಿ ಕಿಂಗ್ನ ಐಷಾರಾಮಿ ಜೀವನದ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಸೌದಿ ಅರೇಬಿಯಾ ದೇಶದ ರಾಜನಾಗಿದ್ದ ಕಿಂಗ್ ಅಬ್ದುಲ್ಲಾ ಮರಣದ ನಂತರ ಅವನ ತಮ್ಮನಾದ ಸಲ್ಮಾನ್ ಬಿನ್ ಅಬ್ದುಲ್ ಅಜೀಜ್ ರವರು ಎರಡ್ ಸಾವಿರದ ಹದಿನೈದರಲ್ಲಿ ಸೌದಿ ಅರೇಬಿಯಾ ದೇಶಕ್ಕೆ ರಾಜನಾಗುತ್ತಾನೆ. ಈತ ರಾಜನಾಗಿದ್ದ ನಂತರವೇ ಇವನು ಸೌದಿ ಫ್ಯಾಮಿಲಿಯ ಬಿಸ್ನೆಸ್ ಅನ್ನು ನೋಡಿಕೊಳ್ಳುವುದಕ್ಕೆ ಮುಂದಾಗುತ್ತಾನೆ. ಅದರಲ್ಲೂ ಇವನು ರಾಜನಾದ ವರ್ಷದಿಂದೆ ಇವನಿಗೆ ಎಪ್ಪತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಹೌದು ವೀಕ್ಷಕರೇ, ಈತನಿಗೆ ಎಪ್ಪತ್ತೊಂಬತ್ತು ವರ್ಷ ವಯಸ್ಸಾದ ಮೇಲೆ ರಾಜನ ಪಟ್ಟ ಸಿಕ್ಕಿದ್ದು. ನೀವು ಅಂದುಕೊಳ್ಳುತ್ತೀರಾ ಎಂಬತ್ತು ವರ್ಷ ಆದ ಮೇಲೆ ಈತನು ಜೀವನದಲ್ಲಿ ಏನು ಎಂಜಾಯ್ ಮಾಡುತ್ತಾನೆ ಅಂತ. ಈತನು ರಾಜನಾದ ಸ್ವಲ್ಪ ದಿನಗಳ ನಂತರವೇ ಈತನು ತನ್ನ ಫ್ಯಾಮಿಲಿಯಲ್ಲಿರುವ ಎರಡು ಸಾವಿರ ಬಿಸ್ನೆಸ್ ಅನ್ನು ಒಬ್ಬನೇ ಸಿಂಗಲ್ ಹ್ಯಾಂಡೆಡ್ ಆಗಿ ಕಾರ್ಯವನ್ನು ನಿರ್ವಹಿಸಲು ಶುರು ಮಾಡುತ್ತಾನೆ. ಅದು ಫುಲ್ ಸೆಕ್ಯೂರಿಟಿಯಾಗಿ ಬಿಸ್ನೆಸ್ ಅನ್ನು ನೋಡಿಕೊಳ್ಳುತ್ತಿದ್ದ. ಇದರಿಂದ ಸೌದಿ ಕಿಂಗ್ ಇಡೀ ಪ್ರಪಂಚದಲ್ಲಿರುವ ದೊಡ್ಡ ಆಯಿಲ್ ಕಂಪನಿ ಆಗಿರುವಂತಹ ಅರಾಮ್ಕೋ ಎನ್ನುವ ಕಂಪನಿಯನ್ನು ಖರೀದಿಸಿದರು. ಈ ಕಂಪನಿಯಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಶೇರ್ ಇವರದ್ದೇ ಆಗಿದೆ. ಇದೇ ರೀತಿ ಶಾಪಿಂಗ್ ಮಾಲ್, ರಿಯಲ್ ಎಸ್ಟೇಟ್, ಇನ್ನೂ ಸೌದಿನಲ್ಲಿರುವ ಎಲ್ಲ ರೀತಿಯ ಪ್ರಾಫಿಟ್ ಕೊಡುವಂತಹ ಸಾಕಷ್ಟು ಬಿಸ್ನೆಸ್ ಅನ್ನು ಸಹ ಖರೀದಿ ಮಾಡಿದ್ದಾರೆ. ಇವುಗಳಲ್ಲಿ ಇವರದ್ದು ಎಂಬತ್ತು ಪರ್ಸೆಂಟ್ಗಿಂತ ಮೇಲೇನೆ ಬಿಸ್ನೆಸ್ನ ಶೇರ್ ಇರುವಂಥದ್ದು. ಆ ರೀತಿ ಇವನು ರಾಜನಾದ ನಂತರವೇ ಬಿಲಿಯನ್ ಬಿಲಿಯನ್ ಹಣ ಬರುವ ಹಾಗೆ ಮಾಡಿದ. ಇಷ್ಟೆಲ್ಲ ದುಡ್ಡು ಸಂಪಾದನೆ ಮಾಡುವವನಿಗೆ ಒಂದು ದೊಡ್ಡದಾದ ಲಕ್ಸುರಿಯಾದ ಬಂಗ್ಲೆ ಇರಬೇಕಲ್ಲ. ಅದು ಸೌದಿ ಕಿಂಗ್ನ ಹತ್ತಿರ ಮೂರು ಲಕ್ಸುರಿಯಸ್ ದೊಡ್ಡ ದೊಡ್ಡ ಬಂಗ್ಲೆಗಳಿವೆ. ಈ ಪ್ಯಾಲೇಸ್ಗಳನ್ನು ನೋಡಿದರೆ ಮತ್ತು ಇವುಗಳ ಬಗ್ಗೆ ಕೇಳಿದರೆ ತಲೆ ತಿರುಗುವಂತಾಗುತ್ತದೆ. ಹಾಗಾದರೆ ಆ ಪ್ಯಾಲೇಸ್ಗಳು ಯಾವ್ಯಾವು ಎಂದು ನೋಡಿದರೆ, ಮೊದಲನೆಯದು ಯಮಹಾ ಪ್ಯಾಲೇಸ್. ಈ ಪ್ಯಾಲೇಸನ್ನು ನೋಡುವುದಕ್ಕೆ ಎರಡು ಕಣ್ಣು ಸಾಲದು ಅಂತಾನೆ ಹೇಳಬಹುದು. ಈ ಬಂಗ್ಲೆಯು ನಾಲ್ಕು ಫುಟ್ಬಾಲ್ ಗ್ರೌಂಡ್ಗಳನ್ನು ಸೇರಿಸಿದರೆ ಎಷ್ಟು ಜಾಗವಾಗುತ್ತೋ ಅಷ್ಟು ಜಾಗದಲ್ಲಿ ಈ ಪ್ಯಾಲೇಸನ್ನು ಕಟ್ಟಿದ್ದಾರೆ.
ಅದು ಈ ಸೌದಿ ಕಿಂಗ್ಗೋಸ್ಕರ ಮಾತ್ರನೇ ಕಟ್ಟಿರುವಂಥದ್ದು. ಈ ಪ್ಯಾಲೇಸನ್ನು ಸೌದಿ ಕ್ಯಾಪಿಟಲ್ ಸಿಟಿ ಆಗಿದ್ದ ರಿಯಾದ್ರು ಕಟ್ಟಿದ್ರು. ಈ ಪ್ಯಾಲೇಸನ್ನು ಇಟಾಲಿಯನ್ ಮಾರ್ಬಲ್, ಬರೀ ಚಿನ್ನ ವಜ್ರಗಳಿಂದನೇ ಕಟ್ಟಿರುವಂಥದ್ದು. ಇನ್ನು ಎರಡನೇ ಪ್ಯಾಲೇಸ್ ಯಾವುದೆಂದರೆ ಅದು ಅಲ್ ಹೌಜಾ ಪ್ಯಾಲೇಸ್. ಇದು ನೋಡುವುದಕ್ಕೆ ತುಂಬ ಸುಂದರವಾಗಿದ್ದು ಹಳೆ ಕಾಲದ ರೀತಿಯ ಶೈಲಿಯಲ್ಲಿ ಈ ಪ್ಯಾಲೇಸನ್ನು ಕಟ್ಟಿರುವಂಥದ್ದು. ಈ ಪ್ಯಾಲೇಸ್ಗಳ ಗೋಡೆಗಳ ಮೇಲೆ ತುಂಬ ಸುಂದರವಾದ ಡಿಸೈನ್ಗಳ ಕೆತ್ತನೆ ಮಾಡಿದ್ದಾರೆ. ಮತ್ತು ಇದರಲ್ಲಿ ವಿಭಿನ್ನವಾದ ಪೇಂಟಿಂಗ್ ಚಿತ್ರಗಳು ಸಹ ಇರುವಂಥದ್ದು. ಮತ್ತು ಇನ್ನು ಮೂರನೆಯ ಪ್ಯಾಲೇಸ್ ಯಾವುದೆಂದರೆ ಅದು ಯರ್ಗಾ ಪ್ಯಾಲೇಸ್. ಇದು ಸಹ ಬಂಗಾರ ವಜ್ರಗಳಿಂದ ಈ ಪ್ಯಾಲೇಸ್ ಅನ್ನು ಕಟ್ಟಿರುವಂಥದ್ದು. ಇದರಲ್ಲಿರುವ ವಸ್ತುಗಳು ಬರೀ ಚಿನ್ನದಿಂದನೇ ಮಾಡಲ್ಪಟ್ಟಿರುವಂಥದ್ದು. ನಿಜವಾಗ್ಲೂ ಹೇಳಬೇಕಾದರೆ ಇವರಿಗೆ ಚಿನ್ನ ಎನ್ನುವುದು ಒಂದು ಸ್ಟೀಲ್ ಪಾತ್ರಕ್ಕೆ ಸಮ ಅಂತ ಹೇಳಿದರೂ ತಪ್ಪಾಗುವುದಿಲ್ಲ. ಆ ರೀತಿ ಐಷಾರಾಮಿ ಜೀವನವನ್ನು ಮಾಡುತ್ತಾರೆ. ಇನ್ನು ಈ ಪ್ಯಾಲೇಸ್ಗಳು ಇವನದ್ದೇ ಆಗಿರುವಂಥದ್ದು. ಅದು ಒಂದು ಪ್ಯಾಲೇಸ್ನಲ್ಲಿ ಬೋರ್ ಆದರೆ ಇನ್ನೊಂದು ಪ್ಯಾಲೇಸ್ಗೆ ಹೋಗುತ್ತಾನೆ. ಹೀಗೆ ಇವನ ಐಷಾರಾಮಿ ಪ್ಯಾಲೇಸ್ ಜೀವನ ನಡೆಯುತ್ತದೆ. ಹಾಗಾದರೆ ಈ ವ್ಯಕ್ತಿಯ ನೆಟ್ವರ್ತ್ ನೋಡುವುದಾದರೆ ಅದು ಒಂದು ಪಾಯಿಂಟ್ ನಾಲ್ಕು ಟ್ರಿಲಿಯನ್ ಡಾಲರ್ಸ್ ಅಂತ ಹೇಳಿರುವಂಥದ್ದು. ಇದು ಮೂರು ವರ್ಷದ ಹಿಂದೆ ಈ ವರದಿ ಮಾಡಿದ್ದಾರೆ. ಆದರೆ ಈಗ ಇನ್ನು ಎಷ್ಟು ಟ್ರಿಲಿಯನ್ ಡಾಲರ್ಸ್ ಹಣ ಇರಬಹುದು ಎಂದು ಒಂದು ಸಾರಿ ಯೋಚನೆ ಮಾಡಿ ವೀಕ್ಷಕರೇ. ಒಂದು ಲೆಕ್ಕದಲ್ಲಿ ಹೇಳಬೇಕಾದರೆ ಪ್ರಪಂಚದಲ್ಲಿರುವ ಅತ್ಯಂತ ಹತ್ತು ಶ್ರೀಮಂತ ವ್ಯಕ್ತಿಗಳು ಯಾರ್ಯಾರು ಇದ್ದಾರೆ? Elon Musk, Mark Zucker, Warren Buffett, Jeff Bezos ಇಂತಹ ಹತ್ತು ವ್ಯಕ್ತಿಗಳ ಸಂಪತ್ತನ್ನು ಒಟ್ಟುಗೂಡಿಸಿದರೆ ಅಷ್ಟು ಸಂಪತ್ತು ಈ Saudi king Salman bin Abdulaziz ಹತ್ತಿರ ಇರುವಂಥದ್ದು. ಮತ್ತೆ ಈ ಕಿಂಗ್ ಹತ್ತಿರ ಐದು ಪ್ರೈವೇಟ್ ವಿಮಾನಗಳು ಇರುವಂಥದ್ದು. ಅದು ಇವನಿಗೆ ಪರ್ಸನಲ್ ಆಗಿ ಈ ವಿಮಾನಗಳನ್ನು ತೆಗೆದುಕೊಂಡಿದ್ದಾನೆ. ಅದರಲ್ಲಿ ಮೊದಲನೆಯದು Boeing seven hundred forty seven, ಎರಡನೆಯದು seven hundred fifty seven two hundred, ಮೂರನೆಯದು Boeing seven hundred seventy seven three hundred, ನಾಲ್ಕನೆಯದು Boeing seventy eight seventy eight, ಐದನೆಯದು Airbus A thirty four two hundred ಎನ್ನುವ ಖಾಸಗಿ ವಿಮಾನಗಳು ಇರುವಂಥದ್ದು. ಇದರಲ್ಲಿ Boeing seven hundred forty seven ಎನ್ನುವಂತಹ ಎರಡು ವಿಮಾನಗಳು ಇರುವಂಥದ್ದು. ಈ ಸೌದಿ ಕಿಂಗ್ ಇವುಗಳಲ್ಲಿ ಅತಿ ಹೆಚ್ಚಾಗಿ ಯಾವ ವಿಮಾನದಲ್ಲಿ ಟ್ರಾವೆಲ್ ಮಾಡುತ್ತಾರೆ ಅಂದರೆ ಅದು Boeing seven hundred forty seven ಎನ್ನುವ ವಿಮಾನದಲ್ಲಿ. ಅದು ಈ ವಿಮಾನವು ಯಾವುದೇ ಪ್ಯಾಲೇಸ್ಗಿಂತ ಕಡಿಮೆ ಇಲ್ಲ ಅಂತಲೇ ಹೇಳಬಹುದು. ಆ ರೀತಿ ಇರುವಂಥದ್ದು. ಯಾಕೆಂದರೆ ಇದರಲ್ಲಿ ಮೊಲಗಳು ದೊಡ್ಡ ದೊಡ್ಡ ಮಾಲುಗಳಂತಹ ಬೆಡ್ರೂಮ್ ಇರುವಂಥದ್ದು. ಅದು ಬರೀ ಗೋಲ್ಡ್ಗಳಿಂದ ಮಾಡಿರುವಂತಹ ಬೆಡ್ರೂಮ್ ಆಗಿರುವಂಥದ್ದು. ಇಷ್ಟೇ ಅಲ್ಲದೆ ಆ ವಿಮಾನಗಳಲ್ಲಿರುವ ವಸ್ತುಗಳೆಲ್ಲವೂ ಚಿನ್ನಗಳಿಂದ ಮಾಡಲ್ಪಟ್ಟಿದ ಡಿಸೈನ್ ಐಷಾರಾಮಿ ವಸ್ತುಗಳಾಗಿದೆ. ಮತ್ತು ಇದರಲ್ಲಿ ಆರುನೂರು ಜನರನ್ನು ಇರಿಸಿಕೊಳ್ಳುವಷ್ಟು ಜಾಗವನ್ನು ಹೊಂದಿದೆ. ಮತ್ತು ಈ ವಿಮಾನದಲ್ಲಿ ದೊಡ್ಡದಾದ ಡೈನಿಂಗ್ ಹಾಲ್ ಇರುತ್ತದೆ. ಮತ್ತು ಒಂದು ಕಿಚನ್ ಸಹ ಇರುತ್ತದೆ. ಅದು ಬಂಗಾರದಿಂದ ಡಿಸೈನ್ ಮಾಡಿರುತ್ತಾರೆ. ಈ Saudi king ಟೀ ಕುಡಿಯುವ ಕಪ್ನಿಂದ ಹಿಡಿದು ತಿನ್ನುವಂತಹ ಊಟ ಸಮೇತ ಬಂಗಾರದಿಂದನೇ ಮಾಡಲ್ಪಟ್ಟಿದೆ. ಅದರಲ್ಲಿ twenty four carat gold tea ಸಹ ಕುಡಿಯುತ್ತಾರೆ. ಮತ್ತೆ ಇವರು ಯೂಸ್ ಮಾಡುವ ವಾಶ್ರೂಮ್ ಸಹ ಗೋಲ್ಡ್ ಅಂತಾನೆ ಹೇಳಬಹುದು. ಒಟ್ಟಾರೆ ಇವರು ಯೂಸ್ ಮಾಡುವ ಪ್ರತಿಯೊಂದು ವಸ್ತುವು ಸಹ ಗೋಲ್ಡ್ ಅಂತಾನೆ ಹೇಳಬಹುದು. ಅಷ್ಟು ಶ್ರೀಮಂತರು ಈ Saudi king. ಮತ್ತೆ ಈ ವ್ಯಕ್ತಿ ಟ್ರಾವೆಲ್ ಮಾಡುತ್ತಿರುವಾಗ ಇವರಿಗಾಗಿಯೇ ಹತ್ತರಿಂದ ಹದಿನೈದು ಪ್ರೈವೇಟ್ ಕಾರುಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ಅದು the beast ಅನ್ನುವಂತಹ ದೊಡ್ಡ ದೊಡ್ಡ ಕಾರುಗಳನ್ನು ಇವರು ಫ್ಲೈಟಿಂದ ಇಳಿದಾಗ ಆಫೀಸ್ ಹೋಗುವುದಕ್ಕೆ ಈ ಕಾರುಗಳನ್ನು ಬಳಸುತ್ತಾರೆ. ಅದು ಒಂದಲ್ಲ ಎರಡಲ್ಲ, ಹತ್ತರಿಂದ ಹದಿನೈದು ಕಾರುಗಳು. ಮತ್ತೆ ಇಷ್ಟೇ ಅಲ್ಲದೆ ಬೇರೆ ಬೇರೆ ವ್ಯಕ್ತಿಗಳು ವಿಮಾನದಿಂದ ಇಳಿಯುವಾಗ ಸಾಮಾನ್ಯವಾದ ವಿಮಾನದಲ್ಲಿರುವಂತಹ ಮೆಟ್ಟಿಲುಗಳನ್ನು ಇಡುತ್ತಾರೆ. ಆದರೆ Saudi king ವಿಮಾನದಿಂದ ಇಳಿಯಲು ಚಿನ್ನದ ಮೆಟ್ಟಿಲುಗಳಲ್ಲಿ ಇಳಿಯುತ್ತಾನೆ. ಇದು ಒಂದಲ್ಲ ಎರಡು ಗೋಲ್ಡ್ ಮೆಟ್ಟಿಲುಗಳನ್ನು ತೆಗೆದುಕೊಂಡು ಬಂದಿರುತ್ತಾರೆ. ಅದು ಈ ಗೋಲ್ಡ್ ಮೆಟ್ಟಿಲುಗಳು ಸುಮಾರು ಐದು ಲಕ್ಷ ಕೆಜಿಗಿಂತ ಹೆಚ್ಚಾಗಿ ತೂಕವಿರುವಂಥದ್ದು. ಮತ್ತು ಇಷ್ಟೇ ಅಲ್ಲದೆ ಒಂದು ದಿನ ಜಪಾನ್ಗೆ ಹೋಗುತ್ತಾನೆ. ಈ ಜಪಾನ್ನಲ್ಲಿ ಒಂದು ದೊಡ್ಡದಾದ ಕಾಸ್ಟ್ಲಿಯಾದ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ ಮಾಡಲು ನಾಲ್ಕು ದಿನಗೋಸ್ಕರ ಬುಕ್ ಮಾಡುತ್ತಾರೆ. ಆದರೆ ಈ ಸೌದಿ ಕಿಂಗ್ಗೆ ಇಷ್ಟವಾಗಲ್ಲ. ಕಾರಣ ಈ ಜಪಾನ್ನಲ್ಲಿರುವ ಜನರ ಸ್ಟೈಲ್, ಇವರು ಮಾಡುವಂತಹ ಊಟ, ಇವರು ಕಟ್ಟಿರುವಂತಹ ಬಿಲ್ಡಿಂಗ್ಗಳು ನೋಡಿ ಇವರಿಗೆ ಇಷ್ಟವಾಗಲ್ಲ. ಅದಕ್ಕೆ ಈ Saudi king ನನಗೆ ನನ್ನ ದುಬೈ ಥರ ಹೋಟೆಲ್ ಇರಬೇಕೆಂದು ರಾತ್ರೋರಾತ್ರಿ ಚಿನ್ನದ ಪೇಂಟಿಂಗ್, ಚಿನ್ನದ ವಸ್ತುಗಳನ್ನು ತರಿಸಿ ಕೇವಲ ಒಂದು ರಾತ್ರಿಯಲ್ಲಿ ಈ ಜಪಾನ್ ಹೋಟೆಲನ್ನು ಗೋಲ್ಡ್ ಹೋಟೆಲ್ ಆಗಿ ಮಾಡಿದ್ದನು. ಇದು ಈ ಸೌದಿ ಕಿಂಗ್ನ ಐಷಾರಾಮಿ ಜೀವನ. ಹೀಗೆ ಮಾಡಿದ ತಕ್ಷಣವೇ Saudi king ಈ ಹೋಟೆಲ್ಗೆ ಎಂಟ್ರಿ ಕೊಟ್ಟರು. ಮತ್ತು ಇಷ್ಟೇ ಅಲ್ಲದೆ ಈತನು ಸೆಕ್ಯೂರಿಟಿಗಾಗಿ ಸುಮಾರು ನಾಲ್ಕು ಸಾವಿರ ವೋಲ್ವೋ ಕಾರುಗಳನ್ನು ಇಟ್ಟಿದ್ದಾರೆ. ಮತ್ತು ಇಷ್ಟೇ ಅಲ್ಲದೆ ಇವರ ಹತ್ತಿರ ಸಾಕಷ್ಟು ಲಕ್ಸುರಿ ಮತ್ತು ಪ್ರಪಂಚದಲ್ಲಿ ಅತಿ ಹೆಚ್ಚು ಬೆಲೆ ಬಾಳುವಂತಹ ಎಲ್ಲ ರೀತಿಯ ಬ್ರ್ಯಾಂಡೆಡ್ ಕಾರುಗಳು ಸಹ ಈ Saudi king ಹತ್ತಿರ ಇರುವಂಥದ್ದು. ಮತ್ತು ಈ ಕಾರುಗಳ ಮೈಂಟೆನೆನ್ಸ್ಗಾಗಿಯೇ ಸುಮಾರು ಸಾವಿರಾರು ಕೋಟಿಗಳಷ್ಟು ತಿಂಗಳಿಗೆ ಖರ್ಚು ಮಾಡುತ್ತಾರೆ. ಮತ್ತು ಈ Saudi king ರಾಜನಾಗುವುದಕ್ಕೂ ಮುಂಚೆ, ಅಂದರೆ ಈತನಿಗೆ ಮೂವತ್ತ ನಾಲ್ಕು ವರ್ಷವಿದ್ದಾಗಲೇ ನಾಲ್ನೂರು ಮಿಲಿಯನ್ ಡಾಲರ್ಸ್ ಹಣವನ್ನು ಕೊಟ್ಟು ಯೇಸು ಕ್ರಿಸ್ತನ ಪೇಂಟಿಂಗ್ ಅನ್ನು ಖರೀದಿಸಿದನು. ಇದು ವಿಭಿನ್ನ ರೀತಿಯ ವಸ್ತುಗಳಿಂದ ಮಾಡಲ್ಪಟ್ಟಿದೆ. ಇದಿಷ್ಟು Saudi Arabia king ಆಗಿರುವಂತಹ Salman bin Abdulaziz ರವರ ಐಷಾರಾಮಿ ಶ್ರೀಮಂತನು ಯಾವ ರೀತಿ ತನ್ನ ಜೀವನವನ್ನು ಎಂಜಾಯ್ ಮಾಡುತ್ತಿದ್ದಾನೆ ಎಂದು ನಿಮಗೆ ತಿಳಿಸಿದ್ದೇವೆ. ನಮಸ್ಕಾರ.